ಎಲ್ರಿಗೂ ನಮಸ್ಕಾರ, welcome back to CSJ channel. ಇದು ಶ್ರಾವಣ ಮಾಸದ ಮೊದಲನೇ ಶುಕ್ರವಾರದ ಪೂಜೆ. ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ಪೂಜೆ, ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡಲೇಬೇಕು. ತುಂಬ ಶ್ರೇಷ್ಠ ಈ ಶ್ರಾವಣ ಮಾಸದಲ್ಲಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದು. ಮನೇಲಿ ಏನಾದರೂ ದಾರಿದ್ರ್ಯ ಇದ್ದರೆ, ಕಷ್ಟಗಳಿದ್ದರೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಚೇಂಜಸ್ ಏನು ಅಂತ. ತುಂಬ ಒಳ್ಳೆಯದಾಗುತ್ತೆ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ. ಈ ಮಾಸಕ್ಕೋಸ್ಕರ ಕಾಯ್ತಾ ಇರ್ತಾರೆ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ. ಅದಕ್ಕೋಸ್ಕರ ನಾವು ಕಳಸೆ ಇಟ್ಟು ಪೂಜೆ ಮಾಡೋಕ್ಕೆ ಆಗಲಿಲ್ಲ ಅಂದರೂ ಸಹ ಒಂದು ಫೋಟೋಕ್ಕೆ ಇಲ್ಲಾಂದರೆ ವಿಗ್ರಹನಾದರೂ ಇಟ್ಟು ನಾವು ಪೂಜೆ ಮಾಡಬೇಕು. ವಾರಕ್ಕೊಂದ್ಸಲನಾದರೂ ಶುಕ್ರವಾರ, ಶನಿವಾರ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಪೂಜೆಗಳನ್ನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ನಮ್ಮ ಮನೆಯ ಲಕ್ಷ್ಮೀ ಪೂಜೆ. ನಾವು ಅಮಾವಾಸ್ಯೆಯಲ್ಲಿ ನಮ್ಮ ಮನೆಯಲ್ಲಿ ಕಳಸ ಇಟ್ಟು ಪೂಜೆ ಮಾಡೋದು. ತಿಂಗಳಿಗೆ ಒಂದೇ ಸಲ ನಾವು ಕಳಸ ಇಟ್ಟು ಪೂಜೆ ಮಾಡೋದು. ತಿಂಗಳ ಪೂರ್ತಿ ಅದೇ ಕಳಸಕ್ಕೆ ಪೂಜೆ ಮಾಡ್ತೀವಿ. ಹಾಗೆ ಆಷಾಢ ಮಾಸದಲ್ಲಿ ಮತ್ತು ಶ್ರಾವಣ ಮಾಸದಲ್ಲೆಲ್ಲ ವಿಗ್ರಹ ಇಟ್ಟು ವಾರ ವಾರ ಅಕ್ಕಿ ಎಲ್ಲ ಚೇಂಜ್ ಮಾಡಿ ನಾನು ವಿಗ್ರಹ ಇಟ್ಟು ಲಕ್ಷ್ಮೀ ಪೂಜೆ ಮಾಡೋದು. ಹಾಗೆ ಶ್ರಾವಣದ ಮೊದಲನೇ ಶುಕ್ರವಾರ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿಕೊಂಡೆ. ನಾವು ಸಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸ ಇಟ್ಟು ಪೂಜೆ ಮಾಡ್ತೀನಿ. ಆದರೆ ಬೇರೆ ಶುಕ್ರವಾರಗಳಲ್ಲೆಲ್ಲ ವಿಗ್ರಹ ಇಟ್ಟೇ ಪೂಜೆ ಮಾಡೋದು. ಇದು ನಮ್ಮ ಮನೆಯ ಶ್ರಾವಣ ಶುಕ್ರವಾರದ ಮೊದಲನೇ ಲಕ್ಷ್ಮೀ ಪೂಜೆ. ಹಾಗೆ ಇದನ್ನು ಸಂಪತ್ ಶುಕ್ರವಾರ ಅಂತಲೂ ಸಹ ಕರೀತಾರೆ. ತುಂಬ ಸಂಪತ್ತನ್ನು ಕೊಡುವಂಥ ಲಕ್ಷ್ಮೀ ಪೂಜೆ ಅಂತಲೂ ಸಹ ಹೇಳಿ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡೋದು. ಹಾಗೆ ಸಂಪತ್ತು ಶನಿವಾರನೂ ಸಹ ನಮ್ಮ ಮನೆಯ ಕುಲದೇವರ ಪೂಜೆ. ನಮ್ಮನೆ ದೇವರು ಲಕ್ಷ್ಮೀನಾರಾಯಣ ಆಗಿರೋದ್ರಿಂದ ಶ್ರಾವಣ ಮಾಸದಲ್ಲಿ ನಾವು ಶನಿವಾರ ಮನೆ ದೇವರಿಗೆ ಅಷ್ಟೋತ್ತರ ಮಾಡಿ, ಆರತಿ ಮಾಡಿ, ನೈವೇದ್ಯ ತೋರಿಸಿ, ಮತ್ತು ವಾರ ವಾರನೂ ನಾನು ಗೆಜ್ಜೆ ವಸ್ತ್ರನ ರೆಡಿ ಮಾಡಿ ದೇವರಿಗೆ ಹಾಕ್ತೀನಿ ನಮ್ಮ ಮನೆ ದೇವರಿಗೆ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ನಮ್ಮ ಮನೆಯ ಮನೆ ದೇವರ ಪೂಜೆಯೂ ಸಹ ಇರುತ್ತೆ. ಹಾಗೆ ಶುಕ್ರವಾರದ ಲಕ್ಷ್ಮೀ ಪೂಜೆ, ಶನಿವಾರದ ನಮ್ಮ ಮನೆ ದೇವರ ಪೂಜೆಯೂ ಸಹ ಮಾಡಿದೆ. ಇದು ಶುಕ್ರವಾರ ಮತ್ತು ಶನಿವಾರದ vlog. ನಮ್ಮ vidio ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದೇವ್ರ ಪೂಜೆನ ನಾನು ಆಡಂಬರವಾಗಿ ಮಾಡಲ್ಲ. ನಮ್ಮ ಮನೇಲಿ ಏನಿರುತ್ತೆ, ನಾನು ಗೆಜ್ಜೆ ವಸ್ತ್ರ ಮಾಡ್ಕೊಳ್ಳೋದಾಗಲಿ, ಹೂವನ್ನು ನಾವು ಮನೇಲಿ ಒಂದು ಹೂವಿದ್ರೂ ಸಹ ಅದೊಂದು ಹೂವಿಟ್ಟು, ತುಳಸಿ ದಳ ಇದ್ದರೆ ಆ ತುಳಸಿ ದಳ ಇಟ್ಟೇ ನಾನು ಪೂಜೆ ಮಾಡೋದು. ನನಗೆ ಆಡಂಬರದ ಪೂಜೆ ಎಲ್ಲ ಇಷ್ಟ ಆಗಲ್ಲ. ದೇವರು ನಮಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅದ್ರ ಮೇಲೆ ನಾವು ದೇವ್ರ ಪೂಜೆ ಮಾಡಬೇಕಾಗುತ್ತೆ. ತುಂಬ ಸಾಲ ಮಾಡ್ಕೊಂಡು ಎಲ್ಲ ದೇವ್ರ ಪೂಜೆ ಮಾಡುವಂಥದ್ದು ಯಾವ ದೇವರನ್ನು ಸಹ ಹೇಳಲ್ಲ. ಮನೆಯಲ್ಲಿ ನಮ್ಮ ಶಕ್ತಿಗೇನು ಹೂವು ತಂದಿರ್ಬೋದು, ತುಳಸಿ ದಳ ಇರ್ಬೋದು, ಅಷ್ಟನ್ನೇ ಇಟ್ಟು ಮನೇಲಿ ಒಂದು ಸಕ್ಕರೆ ಸಹ ಇದ್ದರೆ ಸಕ್ಕರೆನೂ ಸಹ ನೈವೇದ್ಯ ತೋರಿಸಿ ಪೂಜೆ ಮಾಡಿದರೆ ಸಾಕು. ಭಕ್ತಿಯಿಂದ ಪೂಜೆ ಮಾಡಿದರೆ ದೇವರು ಸ್ವೀಕರಿಸ್ತಾನೆ. ಇದು ನನ್ನ ಪಾಲಿಸಿ. ಅದಕ್ಕೋಸ್ಕರ ನಾನು ಯಾವುದೇ ಮಾಸದಲ್ಲಿ ದೇವ್ರ ಪೂಜೆ ಇದ್ದರೂ ಸಹ ನಾನು ಮಿಸ್ ಮಾಡಲ್ಲ, ದೇವ್ರ ಪೂಜೆನ ಸಹ ಮಾಡ್ಕೊಳ್ತೀನಿ. ಇದು ನಮ್ಮ ಶ್ರಾವಣ ಶುಕ್ರವಾರದ ಲಕ್ಷ್ಮೀ ಪೂಜೆ ಹಾಗೂ ಶನಿವಾರದ ನಮ್ಮ ಮನೆ ದೇವರ ಪೂಜೆ.
ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮೀ, ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮೀ, ಶ್ರೀಹರಿಯ ಹೃದಯ ನಿವಾಸಿನಿ, ಬೆಳಗುವೆ ಆರತಿಯ ದೇವಿ, ಬೆಳಗುವೆ ಆರತಿಯ. ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮೀ, ಶ್ರೀಲಕ್ಷ್ಮೀ ವರಲಕ್ಷ್ಮಿ ಕಲ್ಯಾಣ ಲಕ್ಷ್ಮೀ, ಶ್ರೀಹರಿಯ ಹೃದಯ ನಿವಾಸಿನಿ, ಬೆಳಗುವೆ ಆರತಿಯ ದೇವಿ, ಬೆಳಗುವೆ ಆರತಿಯ. ಶ್ರೀಕಾರಣಿ ಶ್ರೀನಿವಾಸನೇ, ಶೇಷಾದ್ರಿಗಿರಿವಾಸ ಶ್ರೀರಮಣನೇ, ಶ್ರೀಚಕ್ರ ಶ್ರೀಶಂಖಭೂಷಿತನೇ, ಆತ್ಮಾಯ ದೇಹಾಯ ಆರಾಧನೆ. ಶ್ರೀಕಾರಣಿ ಶ್ರೀನಿವಾಸನೇ, ಶೇಷಾದ್ರಿಗಿರಿವಾಸ ಶ್ರೀರಮಣನೇ, ಶ್ರೀಚಕ್ರ ಶ್ರೀಶಂಖಭೂಷಿತನೇ, ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲಕುತ್ತಲಿರುವ ಶ್ರೀ ವೆಂಕಟೇಶ. ಭದ್ರಾದ್ರಿ ರಾಮನು ಇವನೇ, ಮಧುರಾಪುರ ಶ್ಯಾಮನು ಇವನೇ, ಶರಣಾದ್ರಿ ತೊಂದರೆ ಕಾಯೋ ನೀಲಾಮಯ. ಶ್ರೀಕಾರಣಿ ಶ್ರೀನಿವಾಸನೇ, ಶೇಷಾದ್ರಿಗಿರಿವಾಸ ಶ್ರೀರಮಣನೇ, ಶ್ರೀಚಕ್ರ ಶ್ರೀಶಂಖ ಭೂಷಿತನೇ, ಆತ್ಮಾಯ ದೇಹಾಯ ಆರಾಧನೆ.
ಹಾಗೆ ನಮ್ಮ ಮನೆ ದೇವರ ಪೂಜೆ ಎಲ್ಲ ಮುಗೀತು. ಇವತ್ತಿನ ಟಿಫನು ದೋಸೆ ಮಾಡಿದ್ದೆ. ನನ್ನ ಮಗಳಿಗೂ ಸ್ಕೂಲಿಗೂ ಸಹ ಇವತ್ತು ರಜೆ ಇತ್ತು. ಸ್ಕೂಲಲ್ಲಿ ಏನೋ ಫಂಕ್ಷನ್ ಇದೆ ಅಂದ್ಬಿಟ್ಟು ರಜೆ ಕೊಟ್ಟಿದ್ದಾರೆ ಅವಳಿಗೆ. ಅವಳು ಸಹ ಆಟ ಆಡ್ತಾಯಿದ್ಲು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಅವಳು ನಾನು ತಿಂಡಿ ಮಾಡ್ಕೋಬೇಕು. ನನ್ನ ಮಗಳು ನಾನು ಪೂಜೆ ಮಾಡ್ತಾಯಿದ್ರೆ ಯಾವುದೇ ರೀತಿ ಸಹ ತೊಂದರೆ ಕೊಡಲ್ಲ ಅವಳು. ಅಮ್ಮ ನೀನು ಪೂಜೆ ಮುಗಿಸ್ಕೊಂಡು ಬರೋ ತನಕ ನಾನು ಆಟ ಆಡ್ತಿರ್ತೀನಿ ಅಂತ ಆಟ ಆಡ್ತಿರ್ತಾಳೆ. ಅಷ್ಟು ಮುದ್ದು ಮಗಳು ನನಗೆ, ತುಂಬ ಪ್ರೀತಿ ನನ್ನ ಮಗಳು ಅಂದರೆ ನನಗೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.